ಓಂ ಶಾಂತಿ. ನಾವೆಲ್ಲರೂ ಸರಿಯಾದ ಅರ್ಥದಿಂದ ನವರಾತ್ರಿ ಆಚರಿಸಿದ್ದೇವೆ. ಆತ್ಮದ ಅಷ್ಟಶಕ್ತಿ ಏನಿದೆ ಅವನ್ನ ನಮ್ಮೊಳಗೆ ಜಾಗೃತ ಮಾಡ್ಕೊಂಡ್ವಿ. ಸಹನೆ ಮಾಡ್ಕೊಳ್ಳುವಂಥ ಶಕ್ತಿ, ಸಮಾವೇಶ ಮಾಡ್ಕೊಳ್ಳುವಂಥ ಶಕ್ತಿ, ಎದುರಿಸುವಂಥ ಶಕ್ತಿ, ಸಹಯೋಗ ನೀಡುವ ಶಕ್ತಿ, ಸರಿಯಾದ ನಿರ್ಣಯ ತೆಗೆದುಕೊಳ್ಳುವಂಥ ಶಕ್ತಿ, ಒಂದೊಂದು ಶಕ್ತಿಯನ್ನು ಆಳದಿಂದ ತಿಳ್ಕೊಂಡ್ವಿ ಮತ್ತು ಅದನ್ನು ತಮ್ಮ ಜೀವನದಲ್ಲಿ ಅಪ್ಲೈ ಮಾಡ್ಕೊಂಡ್ವಿ, ಇಂಪ್ಲಿಮೆಂಟ್ ಮಾಡ್ಕೊಂಡ್ವಿ ಮತ್ತು ಆ ಶಕ್ತಿನ ನಮ್ಮ ನ್ಯಾಚುರಲ್ ಸ್ವರೂಪ, ನಮ್ಮ ನ್ಯಾಚುರಲ್ ಸಂಸ್ಕಾರ ಮಾಡ್ಕೊಂಡ್ವಿ. ನಮ್ಮ ಅಷ್ಟಶಕ್ತಿಗಳನ್ನು ನ್ಯಾಚುರಲ್ ಸಂಸ್ಕಾರ ಮಾಡ್ಕೊಂಡ ನಂತರ ನಮ್ಮೊಳಗಿನ ರಾವಣ ಸಾಯ್ಲಿಕ್ಕೆ ಶುರುವಾದರು. ಸರಿಯಾದ ವಿಧಿಯಿಂದ ನಾವೆಲ್ಲರೂ ದಶಹರವನ್ನು ಆಚರಿಸಿದ್ದೇವೆ. ಯಾವಾಗ ನಾವು ಅಷ್ಟಶಕ್ತಿಯನ್ನು ನಮ್ಮೊಳಗೆ ಎಮರ್ಜ್ ಮಾಡಿಕೊಂಡು ರಾವಣನನ್ನು ಸುಟ್ಟಾಕ್ತೇವೆ, ಆಗಲೇ ಇಲ್ಲಿ ಮತ್ತು ನಮ್ಮ ಜಗತ್ತಿನಲ್ಲಿ ದೀಪಾವಳಿ ಆಚರಿಸಲಾಗುತ್ತೆ. ದೀಪಾವಳಿ ಅಂದರೆ ಅರ್ಥ ಆತ್ಮದ ಜ್ಯೋತಿ, ದೀಪ ಬೆಳಗ್ಬಿಡುತ್ತೆ. ವರ್ಷದ ಆ ದಿನ ಬಂದಿದೆ. ಈಗ ಮನೆ ಮನೆಯಲ್ಲಿ ಮಾತ್ರ ಅಲ್ಲ, ಪೂರ್ತಿ ದೇಶದಲ್ಲಿ ಅಷ್ಟೇ ಅಲ್ಲದೆ ಪೂರ್ತಿ ವಿಶ್ವದಾದ್ಯಂತ ಎಲ್ಲರೂ ಉತ್ಸಾಹ ಉಲ್ಲಾಸದಿಂದ ದೀಪಾವಳಿಯ ತಯಾರಿ ಮಾಡ್ಕೋತಿದ್ದಾರೆ. ದೀಪಾವಳಿ ಸಫಲತೆಯ ಸಮಯ, ನವೀನತೆಯ ಸಮಯ. ದೀಪಾವಳಿ ದೀಪಗಳ ಸಮಯ, ಉಡುಗೊರೆ ಗಿಫ್ಟ್ ಕೊಡುವಂಥ ಸಮಯ, ಸಿಹಿಯನ್ನು ತಿನ್ನುವ ತಿನ್ನಿಸುವಂತಹ ಸಮಯ, ಒಬ್ಬರು ಮತ್ತೊಬ್ಬರಿಗೆ ಆಶೀರ್ವಾದ ಕೊಡುವಂಥ ಸಮಯ. ಹಳೆಯ ಸಮಸ್ಯೆಗಳನ್ನು ಹಳೆಯ ವಿಚಾರಗಳಲ್ಲೆಲ್ಲ ಸಿಕ್ಕಾಕೊಂಡಿದ್ವಿ, ಅವೆಲ್ಲವನ್ನ ಫಿನಿಶ್ ಮಾಡಿ ಹೊಸ ವರ್ಷಕ್ಕಾಗಿ ಹೊಸ ಯುಗದ ಪ್ರಾರಂಭದ ಸಮಯವಾಗಿದೆ. ಅದೇ ಸಮಯ ವರ್ಷದ ದೀಪಾವಳಿ ಪುನಃ ಬಂದಿದೆ. ದೀಪಾವಳಿಯ ಬಹಳಷ್ಟು ದಿನಗಳ ಹಿಂದೆಯಿಂದಲೇ ನಾವೆಲ್ಲ ಸ್ವಚ್ಛತೆ ಶುರು ಮಾಡ್ಕೋತೇವೆ. ಹಾಗೆ ನೋಡಿದ್ರೆ ಪ್ರತಿನಿತ್ಯ ಸ್ವಚ್ಛ ಮಾಡ್ತೇವೆ. ತಮ್ಮ ಮನೆಯ ಸ್ವಚ್ಛತೆ, ತಮ್ಮ ಶರೀರದ ಸ್ವಚ್ಛತೆ, ಅದರ ಜೊತೆಗೆ ಮನಸ್ಸಿನ ಸ್ವಚ್ಛತೆ. ಆದರೆ ದೀಪಾವಳಿಯ ಸಮಯದಲ್ಲಿ ಸ್ವಚ್ಛತೆ ಇನ್ನೊಂದು ಲೆವೆಲ್ನಲ್ಲಿ ಹೊರಟೋಗ್ಬಿಡುತ್ತೆ. ಒಂದೊಂದು ಮೂಲೆ ಮೂಲೆಯನ್ನು ಸ್ವಚ್ಛ ಮಾಡಲಾಗುತ್ತೆ. ಪ್ರತಿನಿತ್ಯ ಮೇಲ್ಮೇಲಷ್ಟೇ ಸ್ವಚ್ಛ ಮಾಡ್ತೇವೆ. ಕೆಲವೊಮ್ಮೆ ವಸ್ತುಗಳನ್ನು ತಮ್ಮ ಕಬೋರ್ಡ್ನಲ್ಲಿ ಅಥವಾ ಸೆಲ್ಫ್ನಲ್ಲಿ ಇಟ್ಬಿಡ್ತೇವೆ. ಆದರೆ ಕೆಲವೊಮ್ಮೆ ವಸ್ತುಗಳು ಇಷ್ಟು ಒಟ್ಟುಗೂಡು ಬಿಡುತ್ತೆ, ಅಪ್ಪಿತಪ್ಪಿ ಯಾರಾದರೂ ಆ ಕಬೋರ್ಡನ್ನು ಓಪನ್ ಮಾಡಿದ್ರು ಅಂದರೆ ಬಹಳಷ್ಟು ವಸ್ತು ಕೆಳಗೆ ಬಿದ್ದುಬಿಡುತ್ತೆ ಅಥವಾ ಹೊರಗೆ ಬಂದುಬಿಡುತ್ತೆ. ಇದೇ ರೀತಿ ನಮ್ಮ ಜೀವನದಲ್ಲೂ ಸಹ ಆಗುತ್ತೆ. ನಾವು ಜನರೊಂದಿಗೆ ಬಹಳ ಪ್ರೀತಿಯಿಂದ ಮಾತನಾಡ್ತೇವೆ, ಬಹಳ ಚೆನ್ನಾಗಿ ವ್ಯವಹರಿಸ್ತೇವೆ. ನಮ್ಗನ್ಸುತ್ತೆ ನಮ್ಮ ವ್ಯವಹಾರ ಎಲ್ಲರ ಜೊತೆಗೆ ತುಂಬ ಚೆನ್ನಾಗಿದೆ, we get along so well with each other. ಆದರೆ ನಾವು ಇದನ್ನು ಪರಿಶೀಲಿಸ್ತಾ ಇಲ್ಲ. ಕೆಲವೊಮ್ಮೆ ನಾವು ಮನಸ್ಸಿನಲ್ಲಿ ಏನೆಲ್ಲ ಹಿಡಿದಿಟ್ಕೊಂಡಿದ್ದೇವೆ, ನಾವು ಅವ್ರ ಬಗ್ಗೆ ವಿಚಾರ ಒಂದನ್ನು ಮಾಡ್ತೇವೆ, ಮತ್ತು ಮಾತಿನಲ್ಲಿ ಇನ್ನೊಂದು ಥರ ಇರ್ತೇವೆ. ನಾವೇನೂ ಮಾಡಲಿಕ್ಕೆ ಬಯಸೋದಿಲ್ಲ, ಆದಾಗ್ಯೂ ಸಹ ನಾವು ಅದು ಮಾಡ್ತೇವೆ ಅವ್ರನ್ನ ಖುಷಿಪಡಿಸ್ಲಿಕ್ಕಾಗಿ. ಆದರೆ ಒಳಗಂತೂ ನಾವು ಇದನ್ನೇ ಹಿಡಿದಿಟ್ಕೊಂಡಿರ್ತೇವೆ, ನಂಗೆ ಇದನ್ನೆಲ್ಲ ಮಾಡೋಕೆ ಇಷ್ಟ ಇರಲಿಲ್ಲ, ಆದರೆ ಇವ್ರಿಗೋಸ್ಕರ ಮಾಡಬೇಕಾಗಿ ಬಂತು, ಅವ್ರು ನನ್ನ ಜೊತೆಗೆ ಯಾಕೆ ಈ ರೀತಿ ಎಲ್ಲ ವ್ಯವಹರಿಸಿದ್ರು, It's okay, ಸಂಬಂಧ ಇಂಪಾರ್ಟೆಂಟ್, ಅದಕ್ಕೆ ನಾನು ಒಳ್ಳೆ ರೀತಿಯಿಂದ ವ್ಯವಹರಿಸ್ತೇನೆ. ಈ ಏನು ಸ್ವಚ್ಛತೆ ನಡೀತು, ಇದು ಕೇವಲ ಹೊರಗಿಂದ ಮಾತ್ರ ಅಷ್ಟೇ, ಹೊರಗಿಂದ ಅಷ್ಟೇ ಸ್ವಚ್ಛತೆ ಆಗಿತ್ತು. ಶಬ್ದ, ವರ್ಡ್ಸ್ ಪರ್ಫೆಕ್ಟ್, ಬಿಹೇವಿಯರ್, ವ್ಯವಹಾರ ಪರ್ಫೆಕ್ಟ್, ಆದರೆ ಒಳಗೆ ಮನಸ್ಸಿನ ಕೋಣೆ ಕೋಣೆಯಲ್ಲಿ ಎಲ್ಲೋ ಹಳೆಯ ಮಾತುಗಳನ್ನು ಹಿಡಿದಿಟ್ಕೊಂಡಿದ್ದೇವೆ. ಒಂದು ವೇಳೆ ನಾವು ಸೂಕ್ಷ್ಮವಾಗಿ ಸಬ್ಟಲಲ್ಲಿ ಚೆಕ್ ಮಾಡಿದರೆ, sometimes we are very critical about people. ನಮ್ಗೆ ಅವರ ಸಂಸ್ಕಾರ ಇಷ್ಟ ಆಗ್ತಾ ಇಲ್ಲ, ನಮ್ಗೆ ಅವ್ರ ವ್ಯವಹಾರ ಇಷ್ಟ ಆಗ್ತಿಲ್ಲ, ನಮ್ಗೆ ಅವ್ರ ಕೆಲಸ ಮಾಡುವಂಥ ವಿಧಾನ ಇಷ್ಟ ಆಗ್ತಿಲ್ಲ, ಅವ್ರ ಮನೇಲಿ ಬಾಳುವಂತಹ ಬಾಳ್ವಿಕೆ ಇಷ್ಟ ಆಗ್ತಿಲ್ಲ. ಆದರೆ ನಾವೆಲ್ಲರ ಜೊತೆಗೆ ಚೆನ್ನಾಗಿದ್ದೇವೆ. ನಾವು ಹೇಳಿದ್ವಿ ಸಂಬಂಧ ಚೆನ್ನಾಗಿದೆ. ಆದರೆ ನಾವು ನೋಡಿದ್ದೇನು ಅಂದರೆ, ಎಲ್ಲವನ್ನ ಮಾಡ್ತಿದ್ದಾಗಿಯೂ ಸಹ ನಮ್ಮ ಸಂಬಂಧ ಬಹಳ ಸ್ಟ್ರಾಂಗ್ ಆಗಿರುವಂಥ ಫೌಂಡೇಶನ್ ಮೇಲೆ ನಿಂತ್ಕೊಂಡಿಲ್ಲ. ಯಾರಾದರೂ ಒಂದು ಶಬ್ದವನ್ನು ಹೇಳಿದರೆ ಸಾಕು, ಬಹಳಷ್ಟು ವಿಷಯ ಹೊರಗೆ ಬಂದ್ಬಿಡುತ್ತೆ. ಮತ್ತು ನಾವು ಹೇಳ್ತೀವಿ, "I am sorry, I didn't mean to say this." ಬಾಯಿಂದ ಹೊರಗೆ ಬಿತ್ತು. ಬಾಯಿಂದ ಹೊರಗೆ ಬೀಳ್ಲಿಕ್ಕೆ ಸಾಧ್ಯನೇ ಇಲ್ಲ. ಮನಸ್ಸಿನಲ್ಲಿಲ್ಲ ಅಂತಂದರೆ ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. That's opening that cupboard. ಅಪ್ಪಿತಪ್ಪಿ ಆ ಕಬೋರ್ಡ್ ಓಪನ್ ಮಾಡಿದ್ರೆ ನಮ್ಮ ಮನಸ್ಸಲ್ಲಿ ಏನೆಲ್ಲ ಹಿಡಿದಿಟ್ಕೊಂಡಿದ್ದೀವಿ ಅದೆಲ್ಲ ಹೊರಗೆ ಬಂದ್ಬಿಡುತ್ತೆ. ಈಗ ದೀಪಾವಳಿ ಬಂದ್ಬಿಟ್ಟಿದೆ. ಪ್ರೀತಿಯಿಂದ ಮನೆಯ ಮೂಲೆ ಮೂಲೆಯನ್ನು ಸ್ವಚ್ಛ ಮಾಡಿ, ಆದರೆ ಅದ್ರ ಜೊತೆಗೆ ಮನಸ್ಸಿನ ಮೂಲೆ ಮೂಲೆಯನ್ನು ಸಹ ಸ್ವಚ್ಛ ಮಾಡ್ಕೊಳ್ಳಿ. ಎಲ್ಲಿ ತನಕ ಮನಸ್ಸಿನ ಸ್ವಚ್ಛತೆ ಆಗಿರೋದಿಲ್ಲ, ಶ್ರೀಲಕ್ಷ್ಮಿಯ ಆಹ್ವಾನ ನಾವು ಮಾಡಲಿಕ್ಕೆ ಆಗೋದಿಲ್ಲ. ಶ್ರೀಲಕ್ಷ್ಮಿಯ ಆಹ್ವಾನ ಅಂದರೆ ನಮ್ಮ ಮನಸ್ಸಿನ ಪ್ಯೂರಿಟಿ, ಡಿವಿನಿಟಿನ ಇನ್ವೋಕ್ ಮಾಡುವಂಥದ್ದು. ಎಲ್ಲಿ ಮೈಲಿಗೆ ಇರುತ್ತೆ ಅಲ್ಲಿ ಡಿವಿನಿಟಿ ಎಲ್ಲಿಂದ ಬರುತ್ತೆ? ಎಲ್ಲೆಲ್ಲ ಹಳೆಯ ಮಾತುಗಳನ್ನು ಹಿಡಿದಿಟ್ಕೊಂಡಿರ್ತೇವೆ, ಅಲ್ಲಿ ಪ್ಯೂರಿಟಿ ಹೇಗಿರುತ್ತೆ? ಯಾರ ಬಗ್ಗೆನಲ್ಲಾದರೂ ಮನಸ್ಸಲ್ಲಿ ಸ್ವಲ್ಪ ಏನಾದರೂ ಹಿಡಿದಿಟ್ಕೊಂಡಿದ್ರೆ ಅಲ್ಲಿ ಸ್ವಚ್ಛತೆ ಹೇಗಿರ್ಲಿಕ್ಕೆ ಸಾಧ್ಯ? ಆ ಕಾರಣ ಮನಸ್ಸಿನ ಕೋಣೆ ಕೋಣೆಯನ್ನು ಚೆಕಿಂಗ್ ಮಾಡ್ಕೊಳ್ಳಿ. ಎಲ್ಲೋ ಜಾಡು ಕಟ್ಟಿರುತ್ತೆ, ಎಲ್ಲೋ ಮೂಲೆಯಲ್ಲಿ ಮೈಲಿಗೆ ಇರುತ್ತೆ. ಕೆಲವಂತೂ ಇಷ್ಟು ಹಳೆ ಧೂಳು ಕೂತ್ಕೊಂಡಿರುತ್ತೆ, ಅದು ಧೂಳಂತ ನಮ್ಗೆ ಅನ್ಸೋದೇ ಇಲ್ಲ. ಯಾಕೆಂದರೆ ಅದು ನಮ್ಮ ಮನಸ್ಸಿನ ಕಲೆ, ಮನಸ್ಸಿನ ಒಂದು ಅಂಗ ಆಗ್ಬಿಟ್ಟಿದೆ. ಏಕೆಂದರೆ ಅದು ನಮ್ಗೆ ಗೊತ್ತೇ ಇಲ್ಲ ಇದು ಕಲೆ ಆಗಿದೆ, ಮನಸ್ಸಿನ ಒರಿಜಿನಲ್ ಸಂಸ್ಕಾರ ಇದಲ್ವೇ ಅಲ್ಲ ಅಂತ ನಮ್ಗೆ ಗೊತ್ತಿಲ್ಲ. ದೀಪಾವಳಿ ಅಂದರೆ ಅರ್ಥ ಮನಸ್ಸಿನ ಕೋಣೆ ಕೋಣೆಯ ಸ್ವಚ್ಛತೆ. ಮುಂದಿನ ಕೆಲವು ದಿನಗಳಲ್ಲಿ ನಿತ್ಯ ತಮ್ಮ ಜೊತೆಗೆ ತಾವು ಕೂತ್ಕೊಳ್ಳಿ. ಬೆಳಗ್ಗೆ ಯಾವಾಗ ನೀವು ಮೆಡಿಟೇಷನಲ್ಲಿ ಕೂತ್ಕೊಳ್ತೀರಾ, ಪರಮಾತ್ಮನನ್ನು ನೆನಪು ಮಾಡ್ಕೊಳ್ಳಿ. ಕೂತ್ಕೊಂಡಾಗ ಚೆನ್ನಾಗಿ ಚೆಕ್ ಮಾಡ್ಕೊಳ್ಳಿ. ಎಂದಿಗೂ ಹೋಗದಿರುವಂತಹ ಮೂಲೆ ಮೂಲೆಗೆ ಹೋಗಿ ತಲುಪಿ. ಬಾಲ್ಯದಲ್ಲಿ ಏನೋ ಆಗಿದ್ದಿರ್ಬೋದು, 20 ವರ್ಷದ ಹಿಂದೆ ಏನೋ ಆಗಿದ್ದಿರ್ಬೋದು, ಯಾರೋ ಏನೋ ಹೇಳಿದ್ರು, ಯಾರೋ ಏನೋ ಮಾಡಿದ್ರು, ಅದನ್ನೀಗ ರಿಮೂವ್ ಮಾಡಬೇಕಾಗಿದೆ. That stain has to be removed even if it is very very old.
ಯಾಕೆಂದರೆ ಆತ್ಮದ ಕಲೆ ನಮ್ಮ ಅಂಗ ಆಗಿಬಿಡುತ್ತೆ, ಅದು ನಮ್ಮ ಪ್ರೆಸೆಂಟ್ ಮೇಲೆ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಮತ್ತು ಯಾವಾಗ ಆತ್ಮ ಶರೀರವನ್ನು ಬಿಡುತ್ತೆ, ನಮ್ಮ ಕಲೆ ನಮ್ಮ ಜೊತೆಗೆ ಮುಂದಿನ ಪ್ರಯಾಣ ಬೆಳೆಸುತ್ತೆ. ಒಂದು ವೇಳೆ ಸೃಷ್ಟಿನಲ್ಲಿ ಸ್ವರ್ಗವನ್ನು ತರಬೇಕು ಅನ್ನೋದಾದರೆ, ಸೃಷ್ಟಿನಲ್ಲಿ ದೀಪಾವಳಿಯನ್ನು ತರೋದಾದರೆ, ನಾವು ಪ್ರತಿಯೊಬ್ಬರು ಆತ್ಮಗಳು ನಮ್ಮ ಪ್ರತಿಯೊಂದು ಕಲೆಯನ್ನು, ಬಹಳಷ್ಟು ಕಲೆಯನ್ನು ನಾವು ಹಿಂದಿನ ಜನ್ಮದಿಂದ ತಂದಿದ್ದೇವೆ. Feeling rejected, getting hurt very easily, feeling nobody loves me, ಯಾರು ನನ್ನನ್ನು ಪ್ರೀತಿಸೋದೇ ಇಲ್ಲ, ಯಾರು ನಂಗೆ ರೆಸ್ಪೆಕ್ಟೇ ಕೊಡಲ್ಲ, ಯಾರಿಗೂ ನನ್ನ ಮೇಲೆ ವ್ಯಾಲ್ಯೂನೇ ಇಲ್ಲ, ಯಾರಿಗೂ ನನ್ನ ಅವಶ್ಯಕತೆಯೇ ಇಲ್ಲ, ಯಾರನ್ನೂ ನೋಡಿ ನನ್ನನ್ನು ಯೂಸ್ ಮಾಡ್ಕೋತಾರೆ ಮತ್ತು ಬಿಟ್ಬಿಡ್ತಾರೆ. ರಿಪೀಟೆಡ್ ಪ್ಯಾಟರ್ನ್ಸ್ನಲ್ಲಿ ಈ ಧ್ವನಿ ನಮ್ಮೊಳಗೆ ನಡೀತಾನೆ ಇರುತ್ತೆ. ಆಗ ಆತ್ಮನ ಪ್ಯೂರಿಟಿ ಸಮಾಪ್ತಿ ಆಗಿಬಿಡುತ್ತೆ. ನಾವು ಬಲೆ ಎಲ್ಲರ ಜೊತೆಗೆ ಬಹಳ ಚೆನ್ನಾಗಿದ್ದೇವೆ, ನಮ್ಮ ಜೊತೆಗೆ ನಾವು ಒಳಗಿಂದ ಒಳ್ಳೆ ರೀತಿಯಿಂದ ಮಾತನಾಡೋಲ್ಲ. ನಮಗೆ ನಾವೇ ನಮ್ಮ ಮನಸ್ಸನ್ನು ಎಷ್ಟು ಮೈಲಿಗೆ ಮಾಡ್ಕೊಂಡಿದ್ದೇವೆ. What we are talking to our self, our inner conversation, we need to check. ಒಂದು ತಪ್ಪು ಸಂಕಲ್ಪ ಕಲೆಯಾಗಿದೆ. ಒಂದು ಸರಿಯಾದ ಸಂಕಲ್ಪ ಆ ಕಲೆಯನ್ನು ತೆಗೆದುಹಾಕುತ್ತೆ. ನಮ್ಮ ಸಂಕಲ್ಪದಿಂದನೇ ಕಲೆ ಉಂಟು ಮಾಡ್ಕೋತೇವೆ, ನಮ್ಮ ಸಂಕಲ್ಪದಿಂದನೇ ಆ ಕಲೆಯನ್ನು ತೆಗೆದುಹಾಕ್ಲಿಕ್ಕೂ ಸಾಧ್ಯ ಆಗುತ್ತೆ. ಆ ಕಾರಣ ಜ್ಞಾನವನ್ನು ತಗೊಂಡು ಪರಮಾತ್ಮನ ನೆನಪು ಮತ್ತು ಶಕ್ತಿಯಿಂದ ತಮ್ಮ ಮನಸ್ಸಿಗೆ ಹಿಡಿದಿರುವಂಥ ಕಲೆಗಳನ್ನು ತೆಗೆದುಹಾಕಬೇಕಾಗಿದೆ. ಆಗಲೇ ಜೀವನದಲ್ಲಿ ದೀಪಾವಳಿ ಬರುತ್ತೆ. So take these next few days and really spend time with yourself. Deepavali ಕೇವಲ ಹೊರಗೆ ಆಚರಿಸುವಂಥ ಹಬ್ಬ ಅಲ್ಲ, ಅಂತರಾಳದಿಂದ ಆಚರಿಸುವ ಹಬ್ಬ ಆಗಿದೆ. Every festival has to be celebrated inside. We are focusing so much more only on the outside today. So just rewind the CD of the soul. ಎಲ್ಲಿ ತನಕ ನೆನಪಾಗುತ್ತೆ ಅಲ್ಲಿ ತನಕ ಜಸ್ಟ್ ರಿವೈಂಡ್ ಮಾಡಿ ಮತ್ತು ಅದನ್ನೆಲ್ಲ ಪ್ರತಿಯೊಂದನ್ನು ಸ್ವಚ್ಛ ಮಾಡಿ. ಪ್ರತಿಯೊಂದು ಕಾರ್ನರ್, ಯಾವುದೇ ಮಾತನ್ನು ನಾವಿಲ್ಲಿ ಹಿಡಿದಿಟ್ಕೊಂಡಿರ್ಬೋದು, ಅವ್ರು ಯಾಕೆ ಹೀಗೆ ಮಾಡಿದ್ರು, ಅವ್ರು ಯಾಕೆ ಹೀಗೆ, ಇದನ್ನೆಲ್ಲ ತೆಗೆದಾಕಬೇಕು. ಅದವ್ರ ಸಂಸ್ಕಾರ, ಅದವ್ರ ದೃಷ್ಟಿಕೋನ, ಅದವರ ಆ ದಿನದ ಮನಸ್ಸಿನ ಸ್ಥಿತಿ, ಅದವರ ಮೂಡಾಗಿದೆ. ತಮಗೆ ತಾವೇ ತಿಳಿಸ್ಕೊಡ್ಬೇಕು. ಎಲ್ಲ ಕಲೆಯನ್ನು ತೆಗೆದಾಕಬೇಕು. ನಮ್ಮಿಂದ ಏನಾದ್ರು ತಪ್ಪಾಗಿದ್ರೆ, ನಮ್ಮಿಂದನೂ ಕೆಲವೊಮ್ಮೆ ತಪ್ಪಾಗುತ್ತೆ. ಆಗ ನಮ್ಮ ಜೊತೆಗೆ ನಾವು ತುಂಬ ಕ್ರಿಟಿಕಲ್ ಆಗಿಬಿಡ್ತೇವೆ, ನಮ್ಮದೇ ತಪ್ಪನ್ನು ಒಳಗಿಂದೊಳಗೆ ತಿರುಗಾಕ್ತಿರ್ತೇವೆ. ಅದು ಸಹ ಕಲೆಯಾಗಿದೆ. ಕಾರ್ಮಿಕ ಕುಂಟಿತ್ತು, ಮುಗ್ದೋಯ್ತು, ತಪ್ಪಾಗೋಯ್ತು, ಮತ್ತೆಂದೂ ಸಹ ಮಾಡೋದಿಲ್ಲ. ಈ ಸಂಕಲ್ಪವನ್ನು ಮಾಡಿ ಆ ಗಿಲ್ಟ್ನ ಮತ್ತು ಸೆಲ್ಫ್ ಕ್ರಿಟಿಸಿಸಮ್ನ ಸಮಾಪ್ತಿ ಮಾಡಬೇಕು. ಒಂದೊಂದು ಕೋಣೆ ಕೋಣೆಯ ಮೂಲೆಯ ಸ್ವಚ್ಛತೆ ಮಾಡಬೇಕು. ಮುಂದಿನ ಕೆಲವು ದಿನಗಳು ತಮ್ಮ ಜೊತೆಗೆ ತಾವು ಸಮಯವನ್ನು ಕಳೀರಿ. ಮೂಲೆ ಮೂಲೆಗೆ ತಲುಪಿ ಪ್ರತಿಯೊಂದು ಹಳೆಯ ಮಾತುಗಳನ್ನು ಸಮಾಪ್ತಿ ಮಾಡಿ. ಅದಾಗದಾಗಲೇ ನಮ್ಮ ಮನಸ್ಸು ದೀಪಾವಳಿಗೋಸ್ಕರ ಸ್ವಚ್ಛ ಮತ್ತು ಸಿದ್ಧವಾಗಿರುತ್ತೆ. ಓಂ ಶಾಂತಿ.